ನಾನು ಇಲ್ಲಿ 2 ಕಪ್ನಷ್ಟು ಚುಮ್ಮರಿ ತೊಗೊಂಡೀನಿ. ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಆಮೇಲೆ ಸಾಸ್, ಟೊಮೆಟೊ ಸಾಸ್, ಆಮೇಲೆ ಸ್ವಲ್ಪ ಖಾರ, ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಎಷ್ಟಾದ್ರೆ ಸಾಕು. ಈ ಥರ ಚುಮ್ಮರಿ ಗಿರ್ಮಿಟ್ ಮಾಡ್ಕೋಬೇಕು ಅಂತಂದ್ರೆ ಎಣ್ಣೆ ಕಾಸ್ಕೋಬೇಕು, ಸಾಸಿವೆ ಹಾಕ್ಕೋಬೇಕು, ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ. ಏನೈತಲ್ಲ, ನಾವೇನು ಹೆಚ್ಕೊಂಡಿರ್ತೀವಲ್ಲ ಅದ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಯೂಸ್ ಮಾಡಿಕೊಂಡು ನಾವು ಇದೊಂಥರ ಗಿರ್ಮಿಟ್ನ ಮಾಡ್ಕೋಬೋದು. ಈಗ ಹೆಚ್ಚಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಮತ್ತು ಟೊಮೆಟೊಗಳನ್ನ ಡೈರೆಕ್ಟಾಗಿ ಚುಮ್ಮರಿಗನ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕ್ಕೊಂಡ್ಮೇಲೆ ಉಪ್ಪು ಖಾರನ ಹಾಕ್ಕೋಬೇಕು. ನಾವು ಎಷ್ಟು ತೊಗೊಂಡಿರ್ತೇವಲ್ಲ ಚುಮ್ಮರಿ, ಅದ್ರ ಮೇಲೆ ನಾವು ಉಪ್ಪು ಖಾರನ ಅಳತೆ ನೋಡಿಕೊಂಡು ಹಾಕ್ಕೋಬೇಕು. ಇದು ಹಾಕ್ಕೊಂಡ್ಮೇಲೆ ಸಾಸ್ ಒಂಚೂರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಸನ್ನ ಹಾಕ್ಕೋಬೇಕು. ಉಪ್ಪು, ಖಾರ ಮತ್ತು ಸಾಸ್ ಹಾಕಿದ ಮೇಲೆ ಇದನ್ನ ಕರೆಕ್ಟಾಗಿ ಈ ಥರ ಕಲಸ್ಕೋಬೇಕು. ಬೇಕಂದ್ರೆ ನೀವು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕ್ಕೋಬೋದು, ಕೊತ್ತಂಬರಿನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅವೆರಡನ್ನೂ ಯೂಸ್ ಮಾಡ್ಕೊಂಡಿಲ್ಲ. ನೀಟಾಗಿ ಕಲಸ್ಕೊಂಡ್ಮೇಲೆ ಈ ಚುರ್ಮರಿ ಹಿಂಗೆ ಆಗ್ತಾವೆ, ಸ್ನ್ಯಾಕ್ಸ್ ರೆಡಿ ಆಗ್ತೈತಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ thank you so much.